ಕೆ.ಎನ್. Rudrappa ಅವರ ಬದುಕನ್ನು ಆಧರಿಸಿದ ಕೊಳಲೆ ಎನ್ನುವಂತಹ ಒಂದು ಪುಸ್ತಕವನ್ನು ನಾಳೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಇವತ್ತು ವೇದಿಕೆಯಲ್ಲಿ ನನ್ನ ಹೆಸರು ಕಲೀಮುಲ್ಲಾ ಅಂತೇಳಿ, ನಾನು ಕನ್ನಡ ಉಪನ್ಯಾಸಕ ಹಾಗೂ ಈ ಪುಸ್ತಕದ ಸಂಪಾದಕರಲ್ಲಿ ನಾನು ಒಬ್ಬ. ಇವತ್ತು ಈ ವೇದಿಕೆಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಮಂಜುನಾಥ್ ಅವರಿದ್ದಾರೆ. ಹಾಗೆ DVS ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಎಸ್ ರಾಜಶೇಖರ್ ಅವರಿದ್ದಾರೆ. DVS independent ಕಾಲೇಜಿನ ಪ್ರಾಚಾರ್ಯರಾದಂತಹ ರಾಜಶೇಖರ್ ಎ ಅವರಿದ್ದಾರೆ. ಹಾಗೆ ಸೀನಿಯರ್ ಕಾಲೇಜಿನ ಪ್ರಿನ್ಸಿಪಾಲರಾದಂತಹ ಡಾಕ್ಟರ್ ಎಂ ವೆಂಕಟೇಶ್ ಇದ್ದಾರೆ. ನಾವೆಲ್ಲರೂ ಸೇರಿ ಈ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ ನಾಳಿನ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಇದನ್ನು ಬಿತ್ತರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೋರ್ಕೊಳ್ತಿದ್ದೇವೆ. ಮುಖ್ಯವಾಗಿ Rudrappa ಗೌಡರು ಈ ಮಲೆನಾಡಿನ ಭಾಗದಿಂದ ಬಂದಂತಹ ಮತ್ತು ಸಮಾಜ ಸೇವೆಯಲ್ಲಿ ತಮ್ಮನ್ನು ಗುರುತಿಸಿಕೊಂಡಂತಹ ಒಬ್ಬ ಅಪರೂಪದ ವ್ಯಕ್ತಿತ್ವ ಅವರು. ಈಗ ಅವರು DVS ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ. ಅವರ ಬದುಕಿನ ಕಥೆಗಳನ್ನು ಮತ್ತು ಅವರನ್ನು ಭಾಳ ಹತ್ತಿರದಿಂದ ನಾವು ನೋಡಿದಾಗ ಅವ್ರ ಬಗ್ಗೆ ಒಂದು ಆತ್ಮಕಥೆಯ ರೂಪದ ಒಂದು ಪುಸ್ತಕವನ್ನು ಮಾಡಬೇಕು ಅನ್ನುವಂಥ ಆಲೋಚನೆ ಒಂದು 2 ವರ್ಷದ ಹಿಂದೆ ನಮಗೆ ಬಂದಾಗ ನಾನು ಹಾಗೂ ಡಾಕ್ಟರ್ HD ಕೃಷ್ಣಮೂರ್ತಿಯವರು ಇಬ್ಬರು ಸೇರಿ ಇದನ್ನೊಂದು ಪುಸ್ತಕ ರೂಪದಲ್ಲಿ ತರಬೇಕು, ಇಲ್ಲಾಂದರೆ ಈ ನೆನಪುಗಳು ಉಳಿಯೋದಿಲ್ಲ ಅಂತ ಅನ್ನಿಸ್ತು. ಆದರೆ ಬದುಕಲ್ಲಿ ತುಂಬ ಜನ ಭಾಳ ಚೆನ್ನಾಗಿ ಬಾಳಿ ಬದುಕೋರು ತಮ್ಮ ಬದುಕಿನ ಬರವಣಿಗೆಯನ್ನು ತಾವು ಬರೆಯೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ನಾವೇ ಅವ್ರ ಬದುಕನ್ನು ಕಟ್ಟಿಕೊಡೋ ಕೆಲಸವನ್ನು ಮಾಡಬೇಕು, ದಾಖಲೆಯಾಗಿ ಉಳಿಬೇಕು ಅನ್ನೋ ಕಾರಣದಿಂದ ಅವರ ಬಗ್ಗೆ ಅಧ್ಯಯನ ಮಾಡಿ ಅವ್ರು ಹುಟ್ಟಿ ಬೆಳೆದ ಎಲ್ಲ ಊರುಗಳನ್ನು, ಅವರ ಎಲ್ಲ ಹಳೆಯ ಗೆಳೆಯರನ್ನು ಸಂಪರ್ಕಿಸಿ ಒಂದು ದೊಡ್ಡ ಸಾಹಸದ ರೂಪದಲ್ಲಿ ಈ ಪುಸ್ತಕವನ್ನು ಪ್ರಕಟಿಸ್ತಾ ಇದ್ದೇವೆ. ಯಾಕೆ ಅಂದರೆ ಅವ್ರಿಗೀಗಾಗಲೇ 80 ವರ್ಷಗಳು ದಾಟಿರೋದ್ರಿಂದ ನಮಗೆ ಹೋದಾಗ ಅವರ ಅನೇಕ ಗೆಳೆಯರೇ ಸಿಗಲಿಲ್ಲ, ಆಗಲೇ ಅವರೆಲ್ಲರೂ ಕಾಲವಶವಾಗಿದ್ದರು. ಸಿಕ್ಕವರು ಕೂಡ ಕೆಲವರಿಗೆ ನೆನಪಿನ ಶಕ್ತಿ ಇರಲಿಲ್ಲ. ನಾವು ಈ ಪುಸ್ತಕ ಮಾಡೋದ್ರಲ್ಲೇ ಅವರ ಅನೇಕ ಗೆಳೆಯರು, ಈಗ ನಾವೇನು ಅವ್ರ ಕುರಿತು ಅವ್ರ ಹತ್ರ ಮಾಹಿತಿ ತೊಗೊಂಡಿದ್ವಿ, ಅವರು ಕೂಡ ಈಗಿಲ್ಲ. ಈ ಥರದ ಒಂದು ವ್ಯಕ್ತಿತ್ವ ಹೇಗೆ ಬಾಳಿ ಬದುಕ್ತು, ಎಷ್ಟು ಜನರಿಗೆ ಅವರಿಂದ ಉಪಕಾರ ಆಯಿತು ಅನ್ನುವಂಥದ್ರ ಜೊತೆಯಲ್ಲಿ ಮಲೆನಾಡಿನ ಬದುಕು ಏನಿದೆ, ಅದನ್ನು ಕೂಡ ಅಲ್ಲಿನ ಮಳೆ, ಬೆಳೆ ಮತ್ತು ಅಲ್ಲಿನ ಒಟ್ಟು ಸಂಸ್ಕೃತಿಯನ್ನು ಪರಿಚಯಿಸುವ ದೃಷ್ಟಿಯಿಂದ ನಾವು ಎರಡು ಭಾಗಗಳಲ್ಲಿ ಈ ಪುಸ್ತಕವನ್ನು ಇದು ಮಾಡಿದ್ವಿ. ಒಂದು ಅವರ ಬದುಕನ್ನು ಕುರಿತದ್ದು, ಎರಡನೇದು ಇಡೀ ಮಲೆನಾಡಿನ ಒಂದು ಕಥಾನಕವನ್ನು ಕುರಿತು ಅನೇಕ ಲೇಖಕರಿಂದ ಇದರಲ್ಲಿ ಲೇಖನಗಳನ್ನು ಕೂಡ ಬರೆಸಿದ್ದೇವೆ. ನಮ್ಮ ಉದ್ದೇಶ ಎರಡಿತ್ತು. ಒಂದು ವ್ಯಕ್ತಿತ್ವ ಅಂದರೆ ಅದನ್ನು ರೂಪಿಸಿದ ಒಂದು ಪರಿಸರ ಕೂಡ ಇರುತ್ತೆ, ಅಲ್ಲಿ ಪ್ರದೇಶ ಇರುತ್ತೆ, ಅಲ್ಲಿನ ಜನ ಇರ್ತಾರೆ, ಅವರೆಲ್ಲರೂ ಸೇರಿದ ಒಂದು ಸಂಸ್ಕೃತಿಯ ಭಾಗವಾಗಿ ಒಬ್ಬ ವ್ಯಕ್ತಿ ರೂಪುಗೊಳ್ತಾನೆ. ಆ ಥರದ ಒಂದು ವ್ಯಕ್ತಿತ್ವ ಹೇಗೆ ಅವರು ತಮ್ಮ ದೈಹಿಕ ಚೈತನ್ಯ ಭಾಳ ಕಡಿಮೆ ಇದ್ದ ಕಾಲದಲ್ಲೂ ಅವರ ಕಾಲು ಬಾಲ್ಯದಲ್ಲಿ ಪೋಲಿಯೋದಿಂದ ಅವರು ನಡೆಯೋಕ್ಕೂ ಕೂಡ ಕಷ್ಟ ಆಗುವಂಥ ಒಂದು ವ್ಯಕ್ತಿ. ಆದರೆ ಅವ್ರ ಇಡೀ ಬದುಕನ್ನು ಅವರು ಬೇರೆಯವ್ರಿಗೋಸ್ಕರ, ಕಷ್ಟದಲ್ಲಿರೋರಿಗೋಸ್ಕರ ಸವಿಸಿದ್ದಾರೆ. ಅದರಲ್ಲೂ ಒಂದು ಮಲೆನಾಡಿನ ಯಾವುದೇ ಸೌಲಭ್ಯಗಳಿಲ್ಲದ ನಡೆದು ಹೋಗುವ ಒಂದು ಹಳ್ಳಿಯಿಂದ ಅವರು ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಭಾಳ ಕೆಲವು ಆಶ್ಚರ್ಯದ ವಿಷಯಗಳು ನಮ್ಗೆ ಗೊತ್ತಾಗಿದ್ದೇನೆಂದರೆ, ಆಗಿನ ಕಾಲದಲ್ಲಿ ಅವರು PUCನಲ್ಲಿ ಸ್ಟೇಟ್ ರ್ಯಾಂಕ್ ಬಂದಿದ್ದಾರೆ ಮತ್ತು ಅವರು ಮೈಸೂರಿನಲ್ಲಿ ಅವರ ವಿದ್ಯಾಭ್ಯಾಸ ಮುಗಿದ ಮೇಲೆ ಅವರಿಗೆ ಆ ಕಾಲದಲ್ಲಿ ಅವರು ಪತ್ರಕರ್ತರಾಗಲಿಕ್ಕೆ ಅಮೇರಿಕಾದಲ್ಲಿ ಅವ್ರಿಗೆ ಸ್ಕಾಲರ್ಶಿಪ್ ಸಿಕ್ಕು ಸೆಲೆಕ್ಷನ್ ಆಗ್ತಾರೆ. ಆದರೆ ಅನಿವಾರ್ಯ ಕಾರಣಗಳಿಂದ, ಕುಟುಂಬದ ಪರಿಸ್ಥಿತಿಯಿಂದ ಅವರು ಹೋಗೋಕ್ಕಾಗಲ್ಲ. ಹಾಗಾಗಿ ಅವರು ಅನಿವಾರ್ಯವಾಗಿ ವಾಪಸ್ ಬಂದು ರೈತಾಪಿ ಆಗಬೇಕಾಗುತ್ತೆ. ಅನೇಕ ಸಹಕಾರ ಬ್ಯಾಂಕ್ಗಳನ್ನು ಮಾಡಿದ್ರು, ಸುಮಾರು ಜನರಿಗೆ ಕೆಲಸಗಳನ್ನು ಕೊಡಿಸಿದ್ರು, ಅವ್ರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸವನ್ನು ಮಾಡಿದರು. ಒಬ್ಬ ಸಾಮಾನ್ಯ ರೈತನ ಮಗ ಇಷ್ಟೆಲ್ಲ ಸಾಧನೆ ಮಾಡಿರುವಂಥದ್ದು ಒಂದು ಚರಿತ್ರೆಯ ಭಾಗವಾಗಬೇಕು ಮತ್ತು ಅದು ಎಲ್ರಿಗೂ ತಿಳಿಯುವ ಹಾಗೆ ಒಂದು ಶಾಶ್ವತವಾದ ದಾಖಲೆಯಾಗಿ ಉಳಿಬೇಕು ಅನ್ನೋ ಕಾರಣದಿಂದ ನಾವು ಕಳೆದ 2 ವರ್ಷಗಳಿಂದ ಒಂದು ಕ್ಷೇತ್ರ ಕಾರ್ಯ ಮಾಡಿ, ಓಡಾಡಿ, ಅನೇಕ ಜನರನ್ನು ಸಂದರ್ಶನ ಮಾಡಿ ಅವರಿಂದ ಸಂಗ್ರಹಿಸಿದ ಮಾಹಿತಿಯನ್ನು ಅವರ ಬದುಕಿನ ಭಾಗವಾಗಿ ಅವರ ಊರಿನ ಹೆಸರನ್ನು ಇಟ್ಟು, ಕೊಳಲೆ ಎನ್ನುವ ಅವ್ರ ಊರಿನ ಹೆಸರನ್ನು ಇಟ್ಟು ನಾವು ಈ ಪುಸ್ತಕವನ್ನು ರೂಪಿಸಿದ್ದೇವೆ. ನಾಳೆ ಅದರ ಬಿಡುಗಡೆ ಆಗ್ತಾ ಇದೆ. ಈ ಪುಸ್ತಕವನ್ನು ಕುರಿತು ಮಾಜಿ ಸಭಾಪತಿಗಳಾದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ BL Shankar ಅವರು ಮಾತಾಡಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು YSV ದತ್ತ ಅವರು ವಹಿಸಲಿದ್ದಾರೆ. ಹಾಗೆ ಸಹಜವಾಗಿ Rudrappa ಗೌಡರ ಪತ್ನಿ, ಅವರಿಗೆ ಇಡೀ ಅವ್ರ ಬದುಕಿಗೆ ಬೆನ್ನೆಲುಬಾಗಿ ಮಗುವಂತೆ ಅವ್ರನ್ನ ಕಾಪಾಡಿದ AB Saroja ಕೊಳಲೆ ಅವರು ಕೂಡ ವೇದಿಕೆ ಮೇಲೆ ಇರಲಿದ್ದಾರೆ. ಪ್ರಾಸ್ತಾವಿಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಮಂಜುನಾಥ್ ಅವರು ಮಾತಾಡಲಿದ್ದಾರೆ. ಹಾಗೂ ಈ ಪುಸ್ತಕದ ಸಂಪಾದಕರಲ್ಲೊಬ್ಬರಾದ ಡಾಕ್ಟರ್ HD Krishnamurthy ಅವರು ವೇದಿಕೆಯಲ್ಲಿದ್ದಾರೆ. ಹಾಗೂ ನಮ್ಮ DVS ಸಂಸ್ಥೆಯ ಕಾರ್ಯದರ್ಶಿಗಳಾದ ಎಸ್ ರಾಜಶೇಖರ್ ಅವರು ಕೂಡ ವೇದಿಕೆಯಲ್ಲಿರಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ದಯಮಾಡಿ ಆಗಮಿಸಬೇಕು ಹಾಗೂ ಈ ಕಾರ್ಯಕ್ರಮಕ್ಕೆ ಅಗತ್ಯವಾದ ಪ್ರಚಾರವನ್ನು ಕೂಡ ತಾವು ಕೊಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ಧನ್ಯವಾದ.